ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ Great India Electronics, Gajanana Circle, Chintamani. Call eight seven nine two four five double three one five.
ಖಾಸಗಿ ನಿವೇಶನದಾರರಿಗಿಂತ ಕಡಿಮೆ ದರದಲ್ಲಿ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಂಘ ನಿವೇಶನ ವಿತರಣೆ, ಬಿಇಒ ಅಭಿಮತ. ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಸದಸ್ಯರಿಗೆ ಖಾಸಗಿ ನಿವೇಶನಕ್ಕಿಂತ ಕಡಿಮೆ ದರದಲ್ಲಿ ಸುಸಜ್ಜಿತ ನಿವೇಶನಗಳು ಒದಗಿಸಲು ಮುಂದಾಗಿರುವುದು ಶ್ಲಾಘನೀಯವೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ಉಮಾದೇವಿರವರು ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಅವರು ಚಿಂತಾಮಣಿ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಲವತ್ತೆರಡನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಕಳೆದ ಸಾಲಿನಲ್ಲಿ ಖರ್ಚು ವೆಚ್ಚಗಳ ಬಗ್ಗೆ, ಸಂಘ ನಿವೇಶನಗಳನ್ನು ಹಂಚಿಕೆ ಮಾಡಿರುವ ಬಗ್ಗೆ ಸಂಘದ ನಿರ್ದೇಶಕರ ಪ್ರಗತಿಯ ವರದಿಯನ್ನು ಮಂಡಿಸಿದಾಗ ಸರ್ಕಾರಿ ನೌಕರರಿಗೆ ಕಡಿಮೆ ದರದಲ್ಲಿ ನಿವೇಶನ ನೀಡುತ್ತಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಬಿಇಒರವರು, ಸಾವಿರಾರು ಮಂದಿ ಸದಸ್ಯರನ್ನು ಹೊಂದಿರುವ ಸಂಘ ಸರ್ಕಾರಿ ನೌಕರರಿಗೆ, ಅರೆ ಸರ್ಕಾರಿ ನೌಕರರಿಗೆ ನಿವೇಶನ ಒದಗಿಸುತ್ತಿರುವುದು ಸಂತಸ ವಿಚಾರ ಎಂದ ಅವರು, ಇತ್ತೀಚೆಗೆ ಮಾಡಿರುವ ಸಂಘದ ನಿವೇಶನಗಳು ಮಾದರಿ ಬಡಾವಣೆಯಾಗಿ ನಿರ್ಮಾಣ ಮಾಡಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಆ ನಿವೇಶನಗಳನ್ನು ಪಡೆದುಕೊಂಡವರು ಅದೃಷ್ಟವಂತರು ಎಂದರು. ಇನ್ನು ನಿವೇಶನ ಹಂಚಿಕೆ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸಹ ತೊಡಗಿಸಿಕೊಂಡವರ ಬಗ್ಗೆ ಸಂತಸ ವ್ಯಕ್ತಪಡಿಸಿ ನಿವೃತ್ತ ಸರ್ಕಾರಿ ನೌಕರರನ್ನು ಸಂಘ ಸನ್ಮಾನಿಸಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರುತ್ತಿರುವುದು ಬಿಇಒರವರು ಉದ್ಯೋಗ ಸಂತ್ರಸ್ತರಿಗೆ ಸಹಾಯ, ವಿದ್ಯಾರ್ಥಿಗಳಿಗೆ ಸಹಾಯ ಹಸ್ತ ಮಾಡುತ್ತಿರುವುದನ್ನು ಸಹ ಶ್ಲಾಘಿಸಿದರು. ಇನ್ನು ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ತಾಲೂಕು ಅಧ್ಯಕ್ಷ ಪ್ರಕಾಶ್ ರೆಡ್ಡಿ, ತಾವು ಸಂಘದ ಅಧ್ಯಕ್ಷರಾದ ಅವಧಿಯಲ್ಲಿ ಸಂಘದ ಖಾತೆಯಲ್ಲಿ ಕೇವಲ ಎರಡು ಸಾವಿರ ರು ಇತ್ತು. ನಾನು ಬಂದ ನಂತರ ವಿವಿಧ ಬಡಾವಣೆಗಳಲ್ಲಿ ಸುಸಜ್ಜಿತ ಮತ್ತು ಕಾನೂನಾತ್ಮಕ ನಿವೇಶನಗಳನ್ನು ವಿಂಗಡಣೆ ಮಾಡಿ ಇಂದು ಸಂಘವನ್ನು ಉತ್ತಮವಾಗಿ ಬೆಳೆಸಿಕೊಂಡು ಹೋಗಿ ಸಂಘದಿಂದ ನಲವತ್ತು ಲಕ್ಷ ರು ಡೆಪಾಸಿಟ್ ಮಾಡಿದ್ದಲ್ಲದೆ ಸಂಘದ ಖಾತೆಯಲ್ಲಿ ಅರವತ್ತು ಲಕ್ಷ ರು ಹಣ ಇದೆ. ಸಂಘದ ಕಟ್ಟಡವನ್ನು ಸಹ ನಿರ್ಮಾಣ ಮಾಡುತ್ತಿದ್ದೇವೆ ಎಂದರು. ಹಿಂದೆ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರು ತಪ್ಪು ಮಾಡಿದ್ದಾರೆಂದು ದೂರಿ ಹಾಲಿ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರು ನಿರ್ದೇಶಕರನ್ನು ದೂರುವುದು ಸರಿಯಲ್ಲ ಎಂದ ಅವರು, ಸಮಸ್ಯೆ ಇರುವ ನಿವೇಶನಗಳ ಇತ್ಯರ್ಥಕ್ಕೆ ನಾವು ನೀವು ಎಲ್ಲರೂ ಸೇರಿ ಸಮಸ್ಯೆಯನ್ನು ನೀಗಿಸೋಣ ಎಂದು ಭರವಸೆ ನೀಡಿದರು.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್ ಅವರು ಸಹ ಮಾತನಾಡಿದರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ದೇವಮ್ಮ ಎಂ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸ್, ನಿವೃತ್ತ ಪ್ರಾಧ್ಯಾಪಕರಾದ ಶಿವಪ್ಪ, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಸರ್ಕಾರಿ ನೌಕರ ನೌಕರರ ಗೃಹ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಆಂಜನೇಯ ರೆಡ್ಡಿ, ಶಿಡ್ಲಘಟ್ಟ ತಾಲೂಕಿನ ಎನ್ ಪಿ ಎಸ್ ಅಧ್ಯಕ್ಷರಾದ ಗಜೇಂದ್ರ, ಚಿಂತಾಮಣಿ ತಾಲೂಕಿನ ಎನ್ ಪಿ ಎಸ್ ಅಧ್ಯಕ್ಷ ಮಂಜುನಾಥ್, ಸರ್ಕಾರಿ ನೌಕರ ಸಂಘದ ನಿರ್ದೇಶಕರಾದ ಜಗದೀಶ್ ಜಿ ನಾರಾಯಣಸ್ವಾಮಿ, ಅಂಚೆ ಇಲಾಖೆ ಕೃಷ್ಣಪ್ಪ, ಪಿ ಆರ್ ವೆಂಕಟೇಶ್, ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ನಿರ್ದೇಶಕರಾದ ಗಂಗಲಪ್ಪ, ಶಂಕರ್ ರೆಡ್ಡಿ, ವೆಂಕಟಾಚಲಪತಿ, ಈಶ್ವರ್ ರೆಡ್ಡಿ, ಕೃಷ್ಣಾರೆಡ್ಡಿ, ಚಕ್ರಪಾಣಿ, ಚೇತನ್, ಜಯರಾಮ್ ರೆಡ್ಡಿ, ಪ್ರಭಾವತಮ್ಮ, ವಿಜಯಕುಮಾರ್ ಮತ್ತು ನಗರಸಭೆ ಸಿ ಕೆ ಬಾಬು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿ ನಾಗರಾಜ್ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಒಟ್ಟು ಆರು ಸಾವಿರದ ಎಂಟುನೂರ ಹನ್ನೆರಡು ಎ ತರಗತಿಯ ಷೇರುದಾರರಾಗಿರುತ್ತಾರೆ. ಸಾವಿರದ ಎರಡು ಸಾವಿರ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಟ್ಟು ನೂರ ನಲವತ್ತೆಂಟು ನೌ ನೌಕರರು ಸದಸ್ಯತ್ವವನ್ನು ಪಡೆದಿರುತ್ತಾರೆ ಹಾಗೂ ಷೇರು ವ್ಯಾಪ್ತಿಯ ಮೊತ್ತ ಪಡೆದ ಸದಸ್ಯರು ಮೂರು ಸಾವಿರದ ಏಳ್ನೂರ ಎಂಬತ್ತ್ಮೂರು ಮತ್ತು ವ್ಯತ್ಯಾಸದ ಷೇರು ಮೊತ್ತವನ್ನು ಪಾವತಿಸದೇ ಇರುವ ಸುಸ್ತಿದಾರರು ಮೂರು ಸಾವಿರದ ಇನ್ನೂರ ಎಪ್ಪತ್ತೇಳು ಸೇರಿ ಪ್ರಸ್ತುತ ಸಂಘದ ಒಟ್ಟು ಒಟ್ಟು ಏಳು ಸಾವಿರದ ಅರವತ್ತು ಸದಸ್ಯರು ಸಂಘದ ಸದಸ್ಯ ಸದಸ್ಯತ್ವವನ್ನು ನೋಂದಾಯಿಸಿಕೊಂಡಿರುತ್ತಾರೆ. ವ್ಯತ್ಯಾಸದ ಷೇರು ವ್ಯತ್ಯಾಸದ ಷೇರು ಹಣದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಅವಧಿಗೆ ಮೂವತ್ತೆಂಟು ಲಕ್ಷ ಮೂವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿಗಳು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಟ್ಟು ನಲವತ್ತೈದು ಸಾವಿರದ ನಲವತ್ತೈದು ಲಕ್ಷ ಎಂಬತ್ತೊಂದು ಸಾವಿರದ ಎಂಟುನೂರ ನಲವತ್ತು ನಲವತ್ತು ರುಗಳನ್ನು ಕರ್ನಾಟಕ ಬ್ಯಾಂಕ್ ಚಿಂತಾಮಣಿ ಶಾಖೆ ನಿಶ್ಚಿತ ಠೇವಣಿ ಮಾಡಲಾಗಿದೆ. ರಂಗಂಪಲ್ಲಿ ಸರ್ವೆ ನಂಬರ್ ಇಪ್ಪತ್ತು ಬಾರ್ ಹತ್ತರಲ್ಲಿ ಒಂದು ಒಂದು ಎಕರೆ ಒಂದು ಕುಂಟೆ ಒಂದು ಎ ಎ ಗುಂಟೆ ಜಮೀನು ಭೂ ಪರಿವರ್ತನೆಯಾಗಿ ನಗರ ಯೋಜನಾ ಪ್ರಾಧಿಕಾರ ಕರಡು ನಕ್ಷೆಯನ್ನು ಸುಸಜ್ಜಿತವಾಗಿ ರಸ್ತೆ ಸೌಲಭ್ಯ, ಯುಜಿ ಕೇಬಲ್ ವ್ಯತ್ಯ ವ್ಯವಸ್ಥಿತಿಯ ವಿದ್ಯುತ್ ಸಂಪರ್ಕ, ಅತ್ಯಾಧುನಿಕವಾದಂತಹ ವಿದ್ಯುತ್ ದೀಪಗಳು, ಪ್ರತಿ ನಿವೇಶನಕ್ಕೂ ಇಂಟರ್ನೆಟ್ ಸಂಪರ್ಕ ವ್ಯವಸ್ಥೆ, ಬಡಾವಣೆಯ ಪ್ರತ್ಯೇಕವಾಗಿ ಕೊಳವೆ ಬಾವಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಈ ಎಲ್ಲ ಸೌಲಭ್ಯಗಳನ್ನು ನೀಡಿ ನಮ್ಮ ನೌಕರರಿಗೆ ಪ್ರಸ್ತುತ ಹಾಗೂ ನಿವೇಶನಗಳನ್ನು ಮಾರುಕಟ್ಟೆ ಮಾರಾಟವಾಗುತ್ತಿರುವ ದರಕ್ಕಿಂತ ಕನಿಷ್ಠ ಬೆಲೆಯಲ್ಲಿ ನಿವೇಶನಗಳನ್ನು ವಿತರಿಸಲು ಆಡಳಿತ ಮಂಡಳಿಯು ತೀರ್ಮಾನ ತೆಗೆದುಕೊಂಡಿದೆ. ಈ ಬಡಾವಣೆಯನ್ನು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಕರಡು ವಿನ್ಯಾಸ ನಕ್ಷೆ ನಕ್ಷೆಯಂತೆ ನಿವೇಶನ ಹಂಚಿಕೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಸಾಮಾನ್ಯ ಸಭೆಯ ಅನುಮೋದನೆಗೆ ಕೋರಲಾಗಿದೆ.
ತಾಲೂಕು ಕಸಬಾ ಹೋಳಿ ಹೋಬಳಿ ವಡಗನಹಳ್ಳಿ ಸರ್ವೆ ಹದಿನಾಲ್ಕು ಬಾರ್ ಒಂದರ ಎರಡು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನು ಭೂ ಪರಿವರ್ತನೆ ಆಗಿದ್ದು ಸಂಘದ ಹೆಸರಿಗೆ ನೋಂದಣಿಯಾಗಿರುತ್ತದೆ. ಅದರಂತೆ ನಗರ ಯೋಜನಾ ಪ್ರಾಧಿಕಾರ ಕರಡು ನಕ್ಷೆಯಂತೆ ಬಡಾವಣೆಯಲ್ಲಿ ಒಂದು ಒಂದು ನಲವತ್ತು ಅಡಿ ವಿಸ್ತೀರ್ಣದ ಸಿಸಿ ರಸ್ತೆ ಮತ್ತು ಉಳಿದ ಎಲ್ಲ ಮೂವತ್ತು ಅಡಿ ಸಿಸಿ ರಸ್ತೆಗಳು, ಯುಜಿ ಕೇಬಲ್ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ, ಪ್ರತಿ ನಿವೇಶನಕ್ಕೂ ಇಂಟರ್ನೆಟ್ ಸಂಪರ್ಕ, ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಸೆಕ್ಯೂರಿಟಿ ಕೊಠಡಿ ಸೌಲಭ್ಯ ಮತ್ತು ಇಪ್ಪತ್ನಾಲ್ಕು ಬಾರ್ ಸೆವೆನ್ ದಿನಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ ವ್ಯವಸ್ಥೆ ಉನ್ನತ ಶ್ರೇಣಿಯಲ್ಲಿ ಅಭಿವೃದ್ಧಿಪಡಿಸಿ ಉದ್ಯಾನವನದ ಬಡಾವಣೆ ಉದ್ಯಾನವನ ಬಡಾವಣೆಗೆ ನೀರಿನ ಸೌಲಭ್ಯ, ಮಳೆ ಕೊಯ್ಲಿ ವ್ಯವಸ್ಥೆಯನ್ನು ಕಲ್ ಕಲ್ಪಿಸಲಾಗಿದೆ. ಬಡಾವಣೆಯ ಪರಿಸರ ಸ್ನೇಹಿಯ ಅಂಗವಾಗಿ ಉತ್ತಮ ಶ್ರೇಣಿಯ ಸಸ್ಯ ಸಂಕಲ್ಪ ಸಂಕಲನವನ್ನು ಬೆಳೆಸಲಾಗಿದೆ. ಆಡಳಿತ ಮಂಡಳಿಯು ತೀರ್ಮಾನವನ್ನು ತೆಗೆದುಕೊಂಡಿದೆ. ಈ ಬಡಾವಣೆಯನ್ನು ಇಪ್ಪತ್ತೆಂಟು ಒಂಬತ್ತು ಸಾ ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಕರಡು ವಿನ್ಯಾಸ ನಕ್ಷೆಯಂತೆ ನಿವೇಶನ ಹಂಚಿಕೆ ಮಾಡಲು ಕ್ರಮ ಕೈಗೊಳ್ಳಲು ಹಾಗೂ ಸಾಮಾನ್ಯ ಸಭೆಯ ಅನುಮೋದನೆಗೆ ಕೋರಲಾಗಿದೆ. ಏಳು ಸಂ ಹಾಲಿ ಸಂಘದ ಕಟ್ಟಡ ಮುಂದೆ ಖಾಲಿ ಇದ್ದ ನಿವೇಶನದಲ್ಲಿ ನೆಲಮಾಡಿ ಪೂರ್ಣಗೊಂಡಿದ್ದು, ಮೊದಲನೇ ಮಾಡಿ ಮತ್ತು ಎರಡನೇ ಮಾಡಿ ಯನ್ನು ನಿರ್ಮಿಸಲು ಸಾಮಾನ್ಯ ಸಭೆಯಲ್ಲಿ ನಿರ್ಣಯಕ್ಕಾಗಿ ಅನುಮತಿ ಕೋರಲಾಗಿದೆ.
ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ವತಿಯಿಂದ ನಲವತ್ತೆರಡನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನು ತಾಲೂಕು ಪಂಚಾಯಿತಿ ಸಭಾಂಗಣ ಚಿಂತಾಮಣಿ ಇಲ್ಲಿ ಆಯೋಜಿಸಿದ್ದು, ಈ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಂಘ ವತಿಯಿಂದ ಪ್ರತಿ ವರ್ಷವೂ ಸಹ ಸಾಮಾನ್ಯ ಸಭೆಯನ್ನು ಆಯೋಜನೆ ಮಾಡಿ ಆ ವರ್ಷದಲ್ಲಿ ಆಯೋಜಿ ಆಯೋಜಿಸಬೇಕಾದಂತಹ ಪ್ಲಾನ್ ಮಾಡಿದಂತಹ ಯೋಜಿತ ಎಲ್ಲ ಕಾರ್ಯಕ್ರಮಗಳನ್ನು ಚರ್ಚಿಸುವುದರ ಜೊತೆಗೆ ಕಳೆದ ಸಾಲಿನ ಒಂದು ನಾವು ಇದುವರೆಗೂ ಏನೇನು ಖರ್ಚು ವೆಚ್ಚಗಳನ್ನು ಮಾಡಿದ್ದಾರೆ ಅನ್ನೋದನ್ನ ಮಂಡಿಸಿದಂತಹ ನಮ್ಮ ನಿರ್ದೇಶಕರ ವರದಿಯನ್ನ ಗಮನಿಸಿದ್ವಿ. ಅಂದ್ರೆ ಇಲ್ಲಿ ನಿವೇಶನಗಳನ್ನ ಮಾಡೋದಷ್ಟೇ ಅಲ್ಲ, ನಮ್ಮ ಸರ್ಕಾರಿ ನೌಕರರ ಏನು ಸರ್ಕಾರಿ ನೌಕರರಿಗೆ ನಮ್ಮ ಖಾಸಗಿಯಲ್ಲಿ ನಾವು ಬೇರೆ ಖಾಸಗಿಯಾಗಿ ಏನು ಸೈಟ್ಸ್ ಅನ್ನ ಪರ್ಚೇಸ್ ಮಾಡ್ತೀವಿ, ಅದಕ್ಕಿಂತ ಬಹಳಷ್ಟು ಕಡಿಮೆ ದರದಲ್ಲಿ ನಮಗೆ ಈ ಸಂಘದ ವತಿಯಿಂದ ನಿವೇಶನಗಳು ಸಿಗ್ತಾ ಇದೆ. ಸುಮಾರು ಏಳ್ ಸಾವಿರದ ಇಪ್ಪತ್ತು ಎಷ್ಟಾಗಿದೆ? ಸುಮಾರು ಏಳ್ ಸಾವಿರದ ಅರವತ್ತು ಸದಸ್ಯರನ್ನು ಹೊಂದಿರುವಂತಹ ಒಂದು ದೊಡ್ಡ ಸಂಸ್ಥೆಯಾಗಿ ನಮ್ಮ ಚಿಂತಾಮಣಿ ತಾಲೂಕು ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಇತರೆ ತಾಲೂಕಿನ ಸರ್ಕಾರಿ ನೌಕರರಿಗೂ ಅರೆ ಸರ್ಕಾರಿ ನೌಕರರಿಗೂ ಸಹ ಒಂದು ಕಡಿಮೆಯ ದರದಲ್ಲಿ ನಿವೇಶನವನ್ನ ಒದಗಿಸುವಂತಹ ಒಂದು ಉತ್ತಮ ಕಾರ್ಯವನ್ನ, ಶ್ಲಾಘನೀಯ ಕಾರ್ಯವನ್ನ ಈ ಸಂಘದ ವತಿಯಿಂದ ನಿರ್ವ ನಿರ್ವಹಣೆ ಮಾಡಲಾಗ್ತಾ ಇದೆ. ಅದರ ಜೊತೆ ಜೊತೆಯಾಗಿಯೇ ಅಂದ್ರೆ ಬೈ ಬರೀ ಸೈಟ್ಗಳನ್ನಷ್ಟೇ ಮಾಡೋದಷ್ಟೇ ಅಲ್ದಿರ ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ಈ ಸಂಘ ತೊಡಗಿಸಿಕೊಂಡಿದ್ದು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೂ ಕೂಡ ಸಾಕಷ್ಟು ಚಟುವಟಿಕೆಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಿವೃತ್ತ ಶಿಕ್ಷಕರಿಗಾಗಿರ್ಬೋದು, ನಿವೃತ್ತ ನೌಕರರಿಗೆ, ಅಂದ್ರೆ ಇಲ್ಲಿ ನಾವು ಎಲ್ಲಾ ಇಲಾಖೆಯ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು ಸಹ ಸದಸ್ಯರಾಗಿದ್ದೀವಿ. ಸೊ ಎಲ್ಲಾ ನಿವೃತ್ತ ನೌಕರರನ್ನ ಒಂದು ಗೌರವಯುತವಾಗಿ ಸನ್ಮಾನಿಸುವಂತಹ, ಸತ್ಕರಿಸುವಂತಹ ಒಂದು ಅಭಿನಂದನಾ ಕಾರ್ಯಕ್ರಮಗಳನ್ನು ಕೂಡ ಸಂಘದ ವತಿಯಿಂದ ಹಮ್ಮಿಕೊಂಡು ಬರ್ತಾ ಇದೆ.
ಎಲ್ಲ ಸದಸ್ಯತ್ವ ಪಡೆದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನೌಕರ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಸುಮಾರು ಎಂಬತ್ತೆರಡು ಎಂಬತ್ಮೂರನೇ ಸಾಲಿನಲ್ಲಿ ನೋಂದಣಿಯಾಗಿರ್ತಕ್ಕಂಥ ಅವಿಭಜಿತ ಕೋಲಾರ ಜಿಲ್ಲೆ ಪ್ರಥಮ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘ ಚಿಂತಾಮಣಿ ತಾಲೂಕು ಗೃಹ ನಿರ್ಮಾಣ ಸಂಘವಾಗಿದೆ. ಸಂಘದ ಒಂದು ಚಟುವಟಿಕೆಗಳಲ್ಲಿ ಎರಡೂ ಜಿಲ್ಲೆಗಳಲ್ಲಿ ಸುಮಾರು ನೌಕರರಿಗೆ ನಿವೇಶನಗಳನ್ನು ನೀಡತಕ್ಕಂಥ ಒಂದು ಏಕೈಕ ಗೃಹ ನಿರ್ಮಾಣ ಸಹಕಾರ ಸಂಘ. ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ವರ್ಷ ವರ್ಷಕ್ಕೂ ಸಹ ಇವತ್ತು ಖಾಸಗಿಯವರ ಒಂದು ಕಾಂಪಿಟೇಷನ್ ಇವತ್ತು ನೌಕರ ಸಂಘ, ಗೃಹ ನಿರ್ಮಾಣ ಸಹಕಾರ ಸಂಘ ಎದುರಿಸಬೇಕಾಗಿದೆ. ಇವತ್ತು ಎಲ್ಲಿ ನೋಡಿದ್ರು ಸಹ ಖಾಸಗಿಯ ಒಂದು ಲೇಔಟ್ ನಿರ್ಮಾಣ ಆಗ್ತಾ ಇದೆ. ಭೂಮಿಯ ಒಂದು ಬೆಲೆಯೂ ಸಹ ಗಗನಕ್ಕೇರಿದೆ. ಅಂತ ಶಿಕ್ಷಕರ ಸಂಘದಲ್ಲಿ ಅನೇಕ ಜಿಲ್ಲೆ ಮತ್ತು ತಾಲೂಕುಗಳಿಗೆ ನಾವು ಸಭೆಗಳು ಸಮಾರಂಭಗಳು ಹೋದ ಸಂದರ್ಭದಲ್ಲಿ ಅನೇಕ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘಗಳು ಅಲ್ಲಲ್ಲಿ ಜಿಲ್ಲೆಗಳಲ್ಲಿ ಕಾಣ್ತಾ ಇರ್ತೇವೆ. ಆದ್ರೆ ಆ ಆ ಒಂದು ಸಹಕಾರ ಸಂಘಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಸುಮಾರು ವರ್ಷಗಳಿಂದ ಸೂಪರ್ ಸೈಡ್ ಆಗಿರ್ತಕ್ಕಂಥ ಒಂದು ಸಂಸ್ಥೆಗಳನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಕೆಲವು ನಮ್ಮ ಚಿಂತಾಮಣಿಯಲ್ಲಿ ಯಾವ ರೀತಿಯಾಗಿ ಇವತ್ತು ಸುಮಾರು ವರ್ಷ ನಲವತ್ತೆರಡು ವರ್ಷಗಳಿಂದ ನಿವೇಶನಗಳನ್ನ ಯಾವ ರೀತಿ ಹಂಚ್ಕೊಂಡು ಬರ್ತಾ ಇದೆ, ಅದೇ ರೀತಿ ಕೆಲವು ಕಡೆ ನಾವು ನಡೆದೀವಿ. ಆದ್ರೆ ಈ ಎರಡು ಜಿಲ್ಲೆಗಳಲ್ಲಿ ಯಾವುದು ಇದುವರೆಗೂ ಗೃಹ ನಿರ್ಮಾಣ ನಿರ್ಮಾಣ ಸಹಕಾರ ಸಂಘಗಳು ಸದಾ ನೋಂದಣಿ ಮಾಡ್ಕೊಂಡಿದ್ದಾರೆ. ಆದ್ರೆ ಯಾವುದೇ ಆ ಒಂದು ಸಹಕಾರ ಸಂಘವೂ ಸಹ ಇದುವರೆಗೂ ನಿವೇಶನ ನೀಡಿರ್ತಕ್ಕಂಥದ್ದು ನಾವು ಕಂಡಿಲ್ಲ. ಹಾಗಾಗಿ ಇವಾಗ ನಮ್ಮ ಸಹಕಾರ ಸಂಘದ ಒಂದು ಸದಸ್ಯತ್ವ ಏಳು ಸಾವಿರದ ಅರವತ್ತು ಜನ ಸದಸ್ಯರಿದ್ದಾರೆ. ಇವತ್ತು ಇಷ್ಟು ನಲವತ್ತೆರಡು ವರ್ಷಗಳಲ್ಲಿ ಚಿಂತಾಮಣಿ ಸುತ್ತಮುತ್ತ ಅನೇಕ ನಿವೇಶನಗಳನ್ನು ನೀಡಿದ್ದಾರೆ.
ಆ ಒಂದು ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಒಂದು ಪ್ರಕಾಶ್ ರೆಡ್ಡಿ ಅವರು ಈಗಾಗಲೇ ಅಧ್ಯಕ್ಷರಾದ ಮೇಲೇನು ಕೆಲವು ಈ ಒಂದು ಶೈಕ್ಷಣಿಕ ಅಂದ್ರೆ ಈ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ಎರಡು ನೂತನವಾಗಿ ನೂರ ಅರವತ್ತು ಸೈಟುಗಳನ್ನು ಸಹ ಈಗ ವಿತರಣೆಗೆ ಸಿದ್ಧವಾಗಿದೆ. ಎರಡು ಲೇಔಟ್ ನಾನು ಮೊನ್ನೆ ಕನ್ನಂಪಲ್ಲಿ ಲೇಔಟ್ ಒಂದನ್ನು ಮತ್ತೆ ಒಳಗಿನಲ್ಲಿ ಲೇಔಟ್ಗೂ ಸಹ ಹೋಗಿದ್ವಿ. ಒಂದು ಕಡೆ ಇಪ್ಪತ್ತು ಸೈಟುಗಳು, ಇನ್ನೊಂದು ಕಡೆ ಐವತ್ತು ಸೈಟುಗಳು. ವಿಶೇಷವಾಗಿ ಈಗ ಹೊಸದಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂತಹ ಲೇಔಟ್ ನಿಜವಾಗ್ಲೂ ಇವತ್ತು ನಾವು ಹಿಂದೆ ನೀಡಿರ್ತಕ್ಕಂತಹ ಲೇಔಟಿಗೂ ಸಹ ಭಿನ್ನವಾಗಿ, ಅಂದ್ರೆ ಇವತ್ತು ತಂತ್ರಜ್ಞಾನ ಬೆಳೆದಂಗೆಲ್ಲ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆಗಳಾಗಬೇಕಾಗಿದೆ. ಅದಕ್ಕೆ ಎಲ್ಲಾ ಸೌಲಭ್ಯಗಳು, ವಿದ್ಯುತ್ ಇರ್ಬೋದು, ರಸ್ತೆಗಳಿರ್ಬೋದು, ನೀರಿರ್ಬೋದು, ಈ ಎಲ್ಲಾ ಸೌಲಭ್ಯಗಳಿದ್ದಾಗಲೇ ಆ ಒಂದು ನಿವೇಶನಕ್ಕೂ ಸಹ ಒಂದು ಬೆಲೆ ಇರ್ತದೆ. ಆ ಒಂದು ನಿವೇಶನದಲ್ಲಿ ಸಹ ಸೈಟ್ ಪಡ್ಕೊಳ್ಳೋಕ್ಕೂ ಸಹ ನೌಕರರಿಗೆ ಎಲ್ಲೋ ಒಂದ್ ಕಡೆ ಎಲ್ಲಾ ವ್ಯವಸ್ಥೆಗಳು ಇರ್ಬೇಕಾಗುತ್ತೆ. ಏಳು ಸಾವಿರ ಜನ ಸದಸ್ಯತ್ವವನ್ನು ಪಡ್ಕೊಂಡಿದೀವಿ. ಆದ್ರೆ ವರ್ಷ ಐದು ವರ್ಷಗಳಲ್ಲಿ ನೂರೈವತ್ತು ಇನ್ನೂರು ಅಂದ್ರೆ ಅದು ಕಡಿಮೆ ಆಗ್ತದೆ. ಮುಂದಿನ ದಿನಮಾನಗಳಲ್ಲಿ ಸುಮಾರು ಐದು ಎಕರೆ ಹತ್ತು ಎಕರೆ ಜಮೀನು ಪಡೆದು ಇನ್ನೂ ಸುಮಾರು ಲೇಔಟ್ ಬೇಕು ಅಂತಕ್ಕಂತಹ ನೌಕರರು ಸುಮಾರು ಜನ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ, ಯಾಕಂದ್ರೆ ಇವಾಗ ಈಗ ಮೊನ್ನೆ ಐವತ್ತು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೂರು ಜನ ಬೇಕು ಅಂತ ಬೇಡಿಕೆ ಇಟ್ಟಿದ್ರು. ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಕಂಪ್ಲೀಟ್ ಲೇಔಟ್ ಆಗಿರ್ತಕ್ಕಂಥ ನಿಜವಾಗ್ಲೂ ಅದನ್ನ ನಮ್ಮ ಗೃಹ ನಿರ್ಮಾಣ ನಿರ್ದೇಶಕರಿಗೂ ಅಧ್ಯಕ್ಷರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಅದೇ ಅಲ್ಲಿ ಐದು ಎಕರೆ ಮಾಡಿದ್ರು ಸಹ ಒಂದೇ ತಿಂಗಳಲ್ಲಿ ಮುಗಿತಾ ಇತ್ತು. ಅಂದ್ರೆ ನಿವೇಶನಗಳು ಬೇಕು, ಇನ್ನ ಪಡ್ಕೊಂತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ, ಯಾಕಂದ್ರೆ ಐದು ವರ್ಷಗಳ ಅವಧಿಯಲ್ಲಿ ಇನ್ನ ಹೆಚ್ಚಿಗೆ ಮುಂದಿನ ಒಂದು ನಿಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನ ಹೆಚ್ಚಿಸಿಕೊಂಡು ಐದು ಎಕರೆ ಹತ್ತು ಎಕರೆ ಮಾಡಿದಾಗ ಉಳಿದಿರ್ತಕ್ಕಂಥ ಎಲ್ಲಾ ನೌಕರರಿಗೂ ಸಹ ನಿವೇಶನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನ ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸಬೇಕು. ಯಾಕಂದ್ರೆ
ಇಡೀ ನಮ್ಮ ಬೆಂಗಳೂರು ಝೋನಲ್ಲಿ ಯಾವುದು ನಮ್ಮ ರಾಮೋಜಿಗೌಡರದ್ದು ಒಂದು ಲೇಔಟ್ ಬಿ ಒಂದು ಸಂಘ ಬಿಟ್ಟರೆ ಯಾವುದು ಕೂಡ ಆಕ್ಟಿವೇಟ್ ಇಲ್ಲ, ಯಾವುದು ಆಕ್ಟಿವ್ ಇಲ್ಲ,
ಅದೇ ಎಲ್ಲ ಡೈರೆಕ್ಟರ್ಗಳು ಅದ್ರ ತಗೊಂಡಿದ್ದಾರೆ ನಿವೇಶನ, ಅದಕ್ಕೆ ಅದನ್ನ ಮಾಡ್ಕೊಳ್ತಾ ಇದ್ದಾರೆ ಹೈಲೈಟ್ ಆಗಿ.
ಯಾವುದು ಆಕ್ಟಿವ್ ಇಲ್ಲ. ಅಷ್ಟು ಸುಸಜ್ಜಿತವಾಗಿ ನಮ್ಮ ಸಂಘ ನಡೀತಾ ಇದೆ, ಸುಭದ್ರವಾಗಿದೆ ಸುಭದ್ರವಾಗಿದೆ.
ಈಗ ಸಾರ್ ಅವ್ರು ಹೇಳಿಲ್ವಾ ಒತ್ತುವರಿ ಆಗಿದೆ ಅಂತ, ಆ ತರ
ಇದುವರೆಗೂ ಟೋಟಲ್ ನಮ್ದು ಏಳು ಸಾವಿರದ ಅರವತ್ತಿದೆ ಮೆಂಬರ್ಸ್. ಅದ್ರಲ್ಲಿ ನಾವೀಗ ಎರಡು ಸಾವಿರದ ಮುನ್ನೂರ ಐವತ್ತು ಇದುವರೆಗೂ ಟೋಟಲ್ ನಿವೇಶನ ಕೊಟ್ಟಿದ್ವಿ. ಅಂದರೆ ಎರಡು ಸಾವಿರದ ಮುನ್ನೂರ ಐವತ್ತು ನಿವೇಶನಗಳು ಇದುವರೆಗೂ ಕೊಟ್ಟಿದ್ವಿ. ಇವತ್ತು ನಮ್ಮ ಎಂಬತ್ತೆರಡು ಎಂಬತ್ಮೂರರಲ್ಲಿ ಬರೀ ಮೂರು ಸಾವಿರದ ನೂರು ರೂಪಾಯಿ ಕೊಟ್ಟಿರೋ ನಿವೇಶನ ಇವತ್ತು ಒಂದೂವರೆ ಕೋಟಿ ಆಗಿದೆ. ಅದು ಇಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಲೇಔಟ್ ಕೊಟ್ಟಿದ್ದೇವೆ, ಚೌಡೇಶ್ ಬಡಾವಣೆ ಹತ್ತೊಂಬತ್ತರಲ್ಲಿ ಆರು ಕಾಲು ಲಕ್ಷ ಕೊಟ್ಟಿದ್ದು, ಮ ಈಗ ನಲವತ್ತೈದು ಲಕ್ಷ ಇದೆ. ಮೊನ್ನೆ ಸೌಪರ್ಣಿಕ ಮೇಡಸ್ ಮಾಳಪಲ್ಲಿ ಒಂದು ಲೇಔಟ್ ಕೊಟ್ಟು ನಾವು ಸಾವಿರದ ನಾನ್ನೂರ ಐವತ್ತು ಕೊಟ್ಟಿದ್ದು ನಾವು, ಬರೀ ಎರಡು ವರ್ಷ ಆಯ್ತು ಅಷ್ಟೇ. ಮೊನ್ನೆ ಮೂರು ಸಾವಿರ ಐನೂರು ಮಾರಿದ್ದಾರೆ. ಆ ರೀತಿಯಾಗಿ ನಮ್ಮ ಸಂಘ ನಮ್ಮ ಸಂಘ ಆ ರೀತಿ ಬೆಳವಣಿಗೆ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ.
ಮಾರ್ಕೆಟ್ ರೇಟ್ ರೈಸ್ ಆಗೈತೆ, ಆರಾಮಾಗಿ ಬರ್ತಾ ಇರುತ್ತೆ. ಆವಾಗಿನ ವ್ಯಾಲ್ಯೂ ಆ ಸೈಟ್ ಹಂಗೆ ಇತ್ತು ಆವಾಗ್ಲೂ.
ಇನ್ನೊಂದು, ನಾವು ಯಾವುದೇ ಕಾರಣಕ್ಕೂ ಕಾನೂನು ಬಿಟ್ಟು ಕಾನೂನು ಬಿಟ್ಟು ಕಾರಣ ಬಿಟ್ಟು ಹೋಗೋದೇ ಇಲ್ಲ. ಇನ್ನು ನಮ್ಮ ನೌಕರಿಗೆ ತಕ್ಕಂಗೆ ಅತ್ಯಂತ ಸುಸಜ್ಜಿತವಾಗಿ ಅಪ್ಗ್ರೇಡ್ ಆಗ್ತಾ ಅಪ್ಗ್ರೇಡ್ ಆಗ್ತಾ ಮುಂದಿನ ಭವಿಷ್ಯ ಯಾವ ರೀತಿ ಆ ರೀತಿ ಅವಕ ಅವಕಾಶ ಮಾಡ್ತಾ ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮಲ್ಲೂ ಸಮಸ್ಯೆ ಇದೆ. ಏನು ಸಮಸ್ಯೆ ಅಂದರೆ, ಮೆಂಬರ್ಸ್ ಎರಡು ಸಾವಿರದ ಅರವತ್ತಿದ್ದಾರೆ, ನಾವು ಕೊಟ್ಟಿರೋದು ಎರಡು ಸಾವಿರದ ಮುನ್ನೂರ ಐವತ್ತು. ಇನ್ನೂ ಸಾಕಷ್ಟು ಜನಕ್ಕೆ, ಇನ್ನೂ ನಾಲ್ಕು ಸಾವಿರ ಚಿಲ್ಲರೆ ಜನಕ್ಕೆ ಇನ್ನೂ ಬೇಕಾಗುತ್ತೆ ನಿವೇಶ. ಈಗ ನಮ್ಮ ಆಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಅಶೋಕ್ ಸರ್ ಹೇಳಿದ್ರು, ಅದ್ರ ಪ್ರಕಾರ ಅತ್ಯಂತ ಹೆಚ್ಚು ಹೆಚ್ಚು ವಿಸ್ತೀರ್ಣ ಇರುವಂಥ ನೀವು ನಾವು ವಿಸ್ತೀರ್ಣ ಪಡೆದು ಅದ್ರ ಬಗ್ಗೆ ನಾವು ಉತ್ತಮ ಹೆಜ್ಜೆ ತಗೊಂಡು ಮತ್ತೆ ನೆಕ್ಸ್ಟ್ ಹಿಂದೆ ಕೆಲವು ಸಮಸ್ಯೆ ಅಂತಂದ್ರಲ್ಲ, ಖಂಡಿತವಾಗಿ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ನಾವು ಅದನ್ನು ಪರಿಹಾರ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ದ. ಕೆಲವು ನಿವೇಶನಗಳಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಅಂದರೆ ಕೆಲವು ಬಡಾವಣೆಗೆ, ಉದಾಹರಣೆ ನರಸಿಂಹ ಲಕ್ಷ್ಮೀ ನರಸಿಂಹ ಬಡಾವಣೆ, ಇನ್ನು ಕೆಲವು ನಿವೇಶನ ಇದೆ ಯಾವುದು ನಮ್ಮ ಸೂರ್ಯ ಸ್ಕೂಲ್ ಪಕ್ಕದಲ್ಲಿ, ಅದಕ್ಕೆ ನಮ್ಮ ಸಹಕಾರ ಇಬ್ಬರು ಸಹಕಾರ ಬೇಕಾಗುತ್ತೆ. ಸೊ ಹಾಗಾಗಿ ಕೆಲವೊಂದು ಈಗ ಮನುಷ್ಯನ ಜೀವ ಅಂದಮೇಲೆ ಒಂದು ಕೆಲವು ಅಲ್ಪ ಸ್ವಲ್ಪ ನಮಗೆ ಡಿಸೀಸ್ ಇದ್ದೇ ಇರುತ್ತೆ. ನಾವು ಅದನ್ನೇ ಇಟ್ಕೊಂಡು ಎಂಟೈರ್ ಬಾಡಿ ತಪ್ಪು ಅನ್ಬಾರ್ದು. ಎಂಟೈರ್ ಬಾಡಿ ಅಂದರೆ ಇನ್ನು ಇನ್ನು ಅನೇಕ ವಿಷಯಗಳು ಅದಕ್ಕೆ ನಾವು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊತ ಯಾವ ಸಣ್ಣ ಪುಟ್ಟ ತಪ್ಪು ಅದನ್ನೇ ಇಟ್ಕೊಂಡು ದಯವಿಟ್ಟು ಹೋಗೋದು ಬೇಡ. ನಾವೆಲ್ಲರೂ ಒಂದೇ ಒಳ್ಳೆ ಉತ್ತಮ ಹೆಜ್ಜೆಯನ್ನು ಮುಂದೆ ಇಡ್ತಾ, ಯಾಕಂದರೆ ನಮ್ಮ ಇವತ್ತು ಯಾಕೆ ಒಂದು ಒಂದು ಡಿಸೈರ್ ಮನೆ ಕೊಡೋದು ಒಂದು ಒಂದು ಡಿಸೈರ್, ಆ ಡಿಸೈರ್ ಈಡೇರಿಸ್ಬೇಕಾ ನಿಮ್ಗೆಲ್ಲರೂ. ಈಗ ಉದಾಹರಣೆ ನಮ್ಮ ಸರ್ ಇದ್ದಾರೆ, ನಮ್ಮ ಕೃಷ್ಣಪ್ಪ ಸರ್ ಇದ್ದಾರೆ, ಅವ್ರಿಗೆ ಅವ್ರಿಗೆ ಗೊತ್ತು, ಆ್ಯಕ್ಚುಲಿ ಅವ್ರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಮತ್ತು ಇನ್ನೊಂದು ಮೇಡಮ್ ಮೇಡಮ್ ಮಾಳಪಲ್ ಲೇಔಟಲ್ಲಿ ಆ್ಯಕ್ಚುಲಿ ಅಮೌಂಟ್ ಕಟ್ಟಿದ್ರು, ನಮ್ಮ ಸುಮಾರು ನಮ್ಮ ಯುವಕರು ಗೊತ್ತು, ಅಮೌಂಟ್ ಕಟ್ಟಿದ್ರು, ರೆಸಿಪ್ಟ್ ಇಲ್ಲ, ಏನೂ ಇಲ್ಲ. ಅವ್ರು ಕೊಟ್ಟಿರೋ ರೆಸಿಪ್ಟ್ಸು ಅವರು ಅವ್ರ ಅಂಕಲ್ ಮನೇಲಿ ಅವ್ರ ಅಂಕಲ್ ಎಕ್ಸ್ಪೈರ್ ಆಗಿದ್ದಾರೆ. ರೆಸಿಪ್ಟ್ ಏನು ಅವ್ರದ್ದು ರೆಕಾರ್ಡ್ಸ್ ಇಲ್ಲ ಮೇಡಮ್.
ರಿಸಿಪ್ಟ್ಸ್ ಇದೆ ಅವ್ರ ಹತ್ರ ಕಳಿಸಿ.
ನಾವೇ ಅವ್ರನ್ನ ಕರೆದ್ಬಿಟ್ಟು ಅವರಿಗೆ ಪಾಪ ಲಾಟ್ರಿ ಯಾವತ್ತೂ ಗೊತ್ತಿಲ್ಲ ಅವ್ರಿಗೆ, ಸತ್ಕೀರ್ತಿ ಅವರ ಬಹುಶಃ ತಮ್ಮ ಮಗ ಮಗಳು ಯಾರ ಮೇಡಮ್, ನಾವೇ ಅವ್ರನ್ನ ಕರೆದ್ಬಿಟ್ಟು ಬೆಂಗಳೂರಲ್ಲಿ ಪಾಪ ಇದ್ರು, ಅವ್ರ ಹೆಸರು ನಾಗಲಕ್ಷ್ಮಿ ಅಂತ, ಅವ್ರನ್ನೇ ನಾವು ಕರೆದ್ಬಿಟ್ಟು ಅಕ್ಕ ನಿಮ್ಮ ಸೈಟ್ ಅಲಾಟ್ಗೆ ಬನ್ನಿ ಅಂತ ಹೇಳ್ಬಿಟ್ಟು ಮತ್ತೆ ರೀಚ್ ಮಾಡ್ಕೊಟ್ಟು ಮೂವತ್ತಿಗೆ ಅರ ಮೂವತ್ತಿಗೆ ಐವತ್ತೆಂಟು ಡೈಮೆನ್ಷನ್ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ, ನಾವೇ ಕರೆದು ಕೊಟ್ವಿ ಅಂತ ಉದಾಹರಣೆ. ನಾವು ಇನ್ನೊಬ್ಬರು ಹೇಳ್ದಂಗೆ ಇನ್ನೊಬ್ಬರು ಹೇಳ್ಸ್ಕೊಳ್ಳೋಷ್ಟು ನಾವು ಅಷ್ಟು ಇದಿಲ್ಲ. ನಮ್ಮ ತಿಳುಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕ ಒಂದು ಪ್ರಾಮಾಣಿಕ ನಡೀತಾ ಇದೀವಿ. ಸಂಘ ಕೂಡ ಹಂಗೆ ಹೋಗ್ತಾ ಇದೆ. ನಾನು ಆ್ಯಕ್ಚುಲಿ ಅಲ್ಲ ಒಂದು ಒಂದು ನಾನು ಹೇಳ್ದೆ ಹೆಂಗೆ ಗೊತ್ತಾ, ನಾನು ಬಂದು ಆ್ಯಕ್ಚುಲಿ ಎರಡು ಸಾವಿರ ಎರಡು ನಾನು ಬಂದಾಗ ಹನ್ನೆರಡು ಹನ್ನೆರಡು ಬಂದಾಗ ಸೊಸೈಟಿಲಿ ಎರಡು ಲಕ್ಷ ಎರಡು ಸಾವಿರ ಇತ್ತು, ಎರಡು ಸಾವಿರ ಅಕೌಂಟಲ್ಲಿ. ಇವತ್ತು ನಲವತ್ತೆಂಟು ಲಕ್ಷ ಎಫ್ ಡಿ ಮಾಡಿದ್ವಿ, ನಲವತ್ತೆಂಟು ಲಕ್ಷ ಅಕೌಂಟಲ್ಲಿ ಎಫ್ ಡಿ ಬಿಟ್ಟು ಅಕೌಂಟಲ್ಲಿ ಅರವತ್ತು ಲಕ್ಷ ಚಿಲ್ಲರೆ ಇದೆ. ಸಂಘ ಸುಶಿಸ್ತವಾಗಿದೆ, ಅತ್ಯಂತ building actually ಮೂರು ಫ್ಲೋರ್ ಕಟ್
Building building building
ಬರೀ ಗೋಡೆಗೆ ಮಾತ್ರ ಇದೆ ಅಂದರೆ ಬಿಲ್ಡಿಂಗಲ್ಲಿ ಏನಿಲ್ವ.
ಬಿಲ್ಡಿಂಗ್ ಕಟ್ತಾ ಇದೀವಿ. ಮತ್ತೆ ಬಹುಶಃ ನೀವು ಯಾರನ್ನ ತಾವೆಲ್ರಿಗೂ ಟೈಮ್ ಏನು ಸಿಕ್ಕರೆ ಡಾಲರ್ಸ್ ಎಂಕ್ಲು ಮೇಡಮ್ ಅಂದ್ರೆ ಲೇಔಟ್ ಬೇಕಾದ್ರೆ ನೋಡಿ ಬೇಕಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ನಮ್ಮ ಲೇಔಟ್ ಪಕ್ಕದಲ್ಲೇ ಸರ್ ಮೂರು ಸಾವಿರ ಮುನ್ನೂರು ರೂಪಾಯಿ ಮಾರ್ತಾರೆ. ಅಂದರೆ ನಿಯರ್ಲಿ ಫಾರ್ಟಿ ಫಾರ್ಟಿ ಲ್ಯಾಕ್ಸ್. ನಮ್ಮದು ಯು ಜಿ ಕೇಬಲ್ ಹಾಕ್ಸಿದ್ವಿ, ಇಂಟರ್ನೆಟ್ ಹಾಕ್ಸಿದ್ವಿ, ಸಿ ಸಿ ಕ್ಯಾಮ್ರಾಸ್ ಇದೆ, ಮತ್ತೆ ನೆಕ್ಸ್ಟ್ ಎಸ್ ಟಿ ಪಿ ಇದೆ, ಎಸ್ ಟಿ ಪಿ ಜೊತೆಗೆ ಮತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇದೆ, ಮತ್ತೆ ಒಂದು ರೋಡ್ ಫಾರ್ಟಿ ಫೀಟ್ ರೋಡ್ ಇದೆ, ಮತ್ತೆ ಎಲ್ಲ ತರ್ಟಿ ಫೀಟ್ ರೋಡ್ಸು, ಮತ್ತೆ ಗೇಟೆಡ್ ಕಮ್ಯುನಿಟಿ, ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು, ಮತ್ತೆ ಬೋರ್ವೆಲ್ ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು ನಾವು ಬರೀ ಎರಡು ಸಾವಿರ ಬರೀ ಎರಡು ಸಾವಿರದ ಮುನ್ನೂರ ಕೊಟ್ಟಿದ್ವಿ maintenance.
maintenance maintenance
ಮತ್ತೆ ಅವ್ರ ಹೆಸರಲ್ಲೇ ಫಿಫ್ಟಿ ತೌಸಂಡ್ ನಿವೇಶನದಾರ ಹೆಸರು ಫಿಫ್ಟಿ ತೌಸಂಡ್ ಎಫ್ ಡಿ ಮಾಡ್ತಾ ಇದೀವಿ.
ಎಫ್ ಟಿ ಅಂದರೆ ಸೆಕ್ಯೂರಿಟಿ ಮ್ಯಾನ್ಗೆಲ್ಲ ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾ ಇದೀವಿ. ಮತ್ತೆ ಎರಡು ಗುಂಟೆ ಖರಾಬ್ ಇತ್ತು, ಅದು ಬಿಟ್ಬಿಡಿ, ಅವು ಎಷ್ಟು ಖರಾಬ್ ಮತ್ತು ಪಾರ್ಕ್ ಮಾಡಿಬಿಟ್ಟಿದ್ವಿ. ಅದು ಕೂಡ ಯಾವುದೇ ಕಾರಣ ಖರಾಬ್ ಆಗಲಿ ಬಾ ಖರಾಬ್ ಆಗಿ ಉಪಯೋಗಿಸೋ ಅದು ಇಲ್ಲ ಇಲ್ಲ ಕರೆಕ್ಟಾಗಿ ನ್ಯಾಯುತ. ಅಂದರೆ ಸ್ವಲ್ಪ ನಮಗೆ ಹದಿಮೂರಿಂದ ಹದಿನಾಲ್ಕು ಇಲಾಖೆ ನಮ್ಗೆ ಟಚ್ ಇದೆ, ಅದು ಅಂದರೆ ಸಂಪರ್ಕ ಇದೆ. ಅಷ್ಟು ಇಲಾಖೆಗಳು ನಾವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಾದ್ರೆ ನಮಗೆಲ್ಲ ಗೊತ್ತಿದೆ ಅನುಮತಿ ಯಾವ ರೀತಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಈಗ ಇನ್ನೊಂದೇನೆಂದರೆ ಫಾರ್ಟಿ ಪರ್ಸೆಂಟ್ ನಮ್ಗೆ ಕೊಡ್ತಾರೆ, ಸರಿ ಇದು ರೋಡ್ ಬಂದು ತರ್ಟಿ ಪರ್ಸೆಂಟ್ ಇರುತ್ತೆ, ಮತ್ತು ಫಿಫ್ಟೀನ್ ಪರ್ಸೆಂಟ್ ಬಂದು ಫಿಫ್ಟೀನ್ ಸಿ ಎ ಮತ್ತು ಪಾರ್ಕ್ ಇರುತ್ತೆ. ಅವೆಲ್ಲ ರೀಚ್ ಮಾಡ್ಬೇಕು. ಅವೆಲ್ಲವು ಇಷ್ಟೆಲ್ಲ ರೀಚ್ ಮಾಡೋಕ್ಕೆ ಅರ್ಜಿ ಕೊಟ್ಟರೆ ಎರಡು ಮೂರು ತಿಂಗಳಾಗುತ್ತೆ. ಏನು ಪಾರ್ಕು ಮತ್ತು ರೋಡು ಸಿ ರೀಚ್ ಮಾಡೋಕ್ಕೆ ಎರಡು ಮೂರು ತಿಂಗಳಾಗುತ್ತೆ. ಅಂದರೆ ಎಲ್ಲ ಸಕ್ರಮವಾಗಿದ್ರು ಕೂಡ ಅಂದರೆ ಫೈಲ್ ಪ್ರೋಸೆಸ್ ಇರುತ್ತೆ. ಹಿಂಗಾಗಿ ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ ಹೊರತು ಖಂಡಿತವಾಗೂ ನಾವು ಯಾವುದೇ ರೀತಿಯಾಗಿ ಆ ನಿಯಮ ಕಾನೂನು ಬಾಹಿರವಾಗಿ ಮಾಡೋದೇ ಇಲ್ಲ. ಅಕಸ್ಮಾತ್ ಆ ರೀತಿಯನ್ನು ಮಾಡ್ತಾ ಇದ್ವಿ ಅಂತ ನಮ್ಮ ನಮ್ಮ ಸಲಹೆ ಕೊಡ್ಬೋದು. ನಿಮ್ಗೆಲ್ಲರೂ ಹಕ್ಕಿದೆ, ನಿಮ್ಗೆಲ್ಲರೂ ಹಕ್ಕಿದೆ ಆ ರೀತಿ ಆ ರೀತಿ ಇದು ಮಾಡೋಕ್ಕೆ. ಸೊ ಹಾಗಾಗಿ ಮುಂದಿನ ಬಡಾವಣೆಯಲ್ಲಿ ಸಕ್ರಮಗೊಳಿಸಿ ನಿಮ್ಮೆಲ್ಲ ಸಹಕಾರವನ್ನು ಬಯಸ್ತಾ, ಸೊ ನಮ್ಮ ಈ ಅವಧಿ ಈ ಆ್ಯಕ್ಚುಲಿ ನಂದಿದು ಹದಿಮೂರನೇ ಜಿ ಬಿ ಎಮ್ ಅಧ್ಯಕ್ಷನಾಗಿ ಹದಿಮೂರನೇ ಜಿ ಎಮ್ ಮಾಡ್ತಾ ಇದ್ದೀವಿ. ನಮಗಂತೂ ತುಂಬ ಹೆಮ್ಮೆ ಇದೆ, ನಾವು ಇಷ್ಟು ಡೆವಲಪ್ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಏನಂದರೆ ನಮ್ಮ ನಿಮ್ಮೆಲ್ಲರ ಸಹಕಾರ ನಮ್ಮ ಒಂದು ಹದಿನೈದು ಜನ ಆಯ್ಕೆ ಆಗಿದ್ದಾರೆ. ಸೊ ಆಯ್ಕೆ ಆಯ್ಕೆ ಮಾಡೋದು ನಿಮಗೆಲ್ಲರೂ ಮತ್ತೊಮ್ಮೆ ನಾನು ಚಿಲ್ಡ್ರನ್ ಹೇಳ್ತಾ, ಮತ್ತು ಸೊ ನೀವೆಲ್ಲ ಈ ಇನ್ನಷ್ಟು ಬೆಳೀಲಿಕ್ಕೆ ನಿಮ್ಮ ಸಹಕಾರ ಕೊಡ್ತಾ ನನ್ನ ಮಾತನ್ನು ಮುಗಿಸಿ.